ಬಸವನ ಬಾಗೇವಾಡಿಯಲ್ಲಿ ನೀವೆಲ್ಲರೂ ಕೂಡ್ಕೊಂಡು ಬಹಳಷ್ಟು ಶ್ರಮವಹಿಸಿ ಜೆ ಡಿ ಎಸ್ ಪಕ್ಷ ಇರಲಿ, ಇವತ್ತು ಬಿ ಜೆ ಪಿ ಇರಲಿ, ಎರಡು ಮೈತ್ರಿ ಆಗಿದ್ದಕ್ಕೆ ನೀವೆಲ್ಲರೂ ಕೂಡ್ಕೊಂಡು ಒಂದಾಗಿ ಯಾವುದೇ ಭೇದ ಭಾವ ಇರಲಾರ್ದೆ ನೀವೇನು ಈ ಇಲೆಕ್ಷನ್ ಫೈಟ್ ಮಾಡಿದ್ರಿ, ಮಾಡಿ ಏನದ ಗೆಲುವು ಸಾಧಿಸಿಕೊಟ್ಟಿರಿ. ಅದ್ರಾಗ ಏನದ ನಿಮ್ಗೆಲ್ಲರಿಗೂ ಹೇಳ್ಬೇಕಂದ್ರ ಬಾಗೇವಾಡಿ ಕಾನ್ಸ್ಟಿಟ್ಯೂನ್ಸಿಯಿಂದ ನಮಗೇನದ ಬಿ ಜೆ ಪಿಗೆ ಹದಿನೈದು ಸಾವಿರ ಲೀಡ್ ಆಗ್ಯದ ಅಂದ್ರೆ ನಮ್ಗೆಲ್ಲರಿಗೂ ಭಾಳ ಖುಷಿ ಆಗ್ಯದ.
ಬಿಸಿರಿಗೌಡ್ರು
ಅದಕ್ಕೇನದ ಹೆಚ್ಚಿನ ಮತಗಳನ್ನ ನೀವೆಲ್ಲರೂ ಕೊಟ್ಟಿರಿ, ಮಾಡಿರಿ, ಅದಕ್ಕೊಂದು ವಿಶೇಷ ಮೆರುಗು ತಂದಿರಿ. ಅದೇ ರೀತಿ ನಮ್ಮ ಕರ್ನಾಟಕಕ್ಕೆ ಹೆಸರಾಗುವಂಗ ಎಲ್ಲಕ್ಕಿಂತ ಹೆಚ್ಚಿಗೆ ಮತಗಳನ್ನ ಪಡೆದಂತ ನಮ್ಮ ಕುಮಾರಸ್ವಾಮಿ ಅವರು, ಅವರು ಎರಡು ಲಕ್ಷ ಎಪ್ಪತ್ತೊಂದು ಸಾವಿರ ಮತಗಳಿಂದ ಅಂತರದಿಂದ ಆರಿಸಿ ಬಂದಾರ.
ಹೌದ್ರಿ ಗೌಡ್ರ. ಅವರು ಭಾಳ ಅತ್ಯಂತ ಗೌಡ್ರು.
ಅದಕ್ಕೆ ಏನದ ಹೆಚ್ಚು ಕಡಿಮೆ ಯಾರು ನಮ್ಮ ಲೀಡರ್ಗಳು ಆರಿಸಿ ಬಂದಾರ, ಎಲ್ಲರೂ ಏನದ ಲಕ್ಷ ಲೀಡ್ಲೆ ಮ್ಯಾಗೆ ಬಂದಾರ. ಹಂಗ ಎಲ್ಲರೂ ಕೂಡ್ಕೊಂಡು ಇದು ಮಾಡ್ಕೊಂಡು ಏನ್ ಬೇಕಾಗಿತ್ತು ಅಂದ್ರೆ ದರ್ವೊಬ್ಬರಿಗೂ ನರೇಂದ್ರ ಮೋದಿ ಅವರು ಇನ್ನೊಮ್ಮೆ ಪ್ರಧಾನಮಂತ್ರಿಗಳಾಗಬೇಕು, ನಮ್ಮ ದೇಶದ ಚುಕ್ಕಾಣಿ ಹಿಡಿಬೇಕು, ನಮ್ಮನ್ನೆಲ್ಲ ಸುರಕ್ಷಿತವಾಗಿ ಇಟ್ಕೊಂಡು ಹೋಗ್ಬೇಕನ್ನೋ ದೃಷ್ಟಿ ಇಟ್ಕೊಂಡು ಎಲ್ಲರ ಮನಸ್ಸಿನಾಗೂ ಇತ್ತು. ಇದ್ರಾಗ
ಘರ್ ಘರ್ ಮೋದಿ.
ಇದ್ರಾಗ ಯಾರು ಪಕ್ಷ ಭೇದ ಮಾಡಿಲ್ಲ, ಜಾತಿ ಭೇದ ಮಾಡಿಲ್ಲ, ಮತ್ತೊಂದು ಮಗದೊಂದು ಏನಿಲ್ಲ. ಇಡೀ ದೇಶ ನಮ್ಮದು, ಭಾರತ ದೇಶ ನಮ್ಮದು, ಇದು ಸುರಕ್ಷಿತವಾಗಿ ಇರ್ಬೇಕಂದ್ರೆ ನರೇಂದ್ರ ಮೋದಿಜಿ ಅವರು ಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಎಲ್ಲರೂ ಕೂಡ್ಕೊಂಡು ಇದು ಮಾಡಿರಿ. ಅದಕ್ಕೆ ಏನದ ನಮ್ಮ ಕಾರ್ಯಕರ್ತರು, ಜೆ ಡಿ ಎಸ್ ಕಾರ್ಯಕರ್ತರಿರ್ಲಿ, ಬಿಜೆಪಿ ಕಾರ್ಯಕರ್ತರಿರ್ಲಿ, ಎಲ್ಲರೂ ಕೂಡ್ಕೊಂಡು ಒಟ್ಟಿಗೆ ಈ ಎಲೆಕ್ಷನ್ ಏನು ಒಂದೇನೋ ಇದು ಮಾಡ್ಕೊಂಡು ಒಂದಾಗಿ ಚಂದಾಗಿ ಮಾಡಿರಿ. ಅದಕ್ಕೆ ಭಾಳ ಖುಷಿ ಅದ. ಬಾಗೇವಾಡಿ ಒಳಗೆ ವಿಶೇಷವಾಗಿ ಎಲ್ಲ ಕಡೆ ಕೇಳಿದ್ರು ಬಸವನ ಬಾಗೇವಾಡಿ ಹೆಂಗದ ಅಂದ್ರೆ ಬಸವನ ಬಾಗೇವಾಡಿ ಯಾವಾಗ ಬಿಜೆಪಿ ಬಿಜೆಪಿಗೆ ಎತ್ತಿದ ಕೈ ಎತ್ತಿ ಹೇಳುವಂತ ಬಸವನ ಬಾಗೇವಾಡಿ.
ಯತ್ನಾಳ್ ಒಲಿಯವರಿಗೆ
ಅದ್ರಾಗ ಏನದ ನೀವೆಲ್ಲರೂ ಸಾಥ್ ಕೊಟ್ಟಿರಿ ಅಂತ ಹೇಳಿ ಇವತ್ತ ಬಸವನ ಬಾಗೇವಾಡಿ ಕ್ಷೇತ್ರಕ್ಕೆ ಹದಿನೈದು ಸಾವಿರ ಲೀಡ್ ಆಗ್ಯದ ಅಂದ್ರೆ ನಮಗೆ ಭಾಳ ಖುಷಿ ತರುವಂತದ್ದು. ನಿಮಗೆ ಎಷ್ಟು ಧನ್ಯವಾದಗಳನ್ನ ಹೇಳಿದ್ರು ಕಡಿಮೆ.
ಸಾಗರಗೌಡ್ರು.